Hello ಸ್ನೇಹಿತರೆ, good morning, welcome back to my channel. ನಾನು ಪವಿತ್ರ. ಎಲ್ಲರೂ ಹೇಗಿದ್ರ ಸ್ನೇಹಿತರೆ? ಚೆನ್ನಾಗಿದ್ರಲ್ವಾ? ನಾನು ಕೂಡ ಸೂಪರ್ ಆಗಿದ್ದೀನಿ. I hope ನೀವು ಕೂಡ ಚೆನ್ನಾಗಿದ್ರ ಅನ್ಕೊಳ್ತಾ ಇವತ್ತಿನ ನಾನೊಂದು ಸಂಡೇ ವ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸ್ನೇಹಿತರೆ, ವ್ಲಾಗ್ ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆ ಎಲ್ಲರಿಗೂ ಹ್ಯಾಪಿ ಸಂಡೇ. ಸೊ ಸಂಡೇ ಎಲ್ಲರಿಗೂ ಸೂಪರ್ ಆಗಿರಲಿ. ಹಾಗೆ ಇವತ್ತು ನನಗಂತೂ ಸಿಕ್ಕಾಪಟ್ಟೆ ಸೂಪರ್ ಆಗಿರುತ್ತೆ ಸಂಡೇ ಅಂತಲೇ ಹೇಳ್ಬೋದು. ಯಾಕೆಂದರೆ ಇವತ್ತು ನಾನು ಅಮ್ಮ ಊರಿಗೆ ಹೋಗ್ತಾ ಇದ್ದೀನಿ. ಸೊ ಅದು ಸರ್ಪ್ರೈಸ್ ವಿಸಿಟು. ಅಮ್ಮಂಗೇನು ಹೇಳಿಲ್ಲ ನಾನು, ಅಮ್ಮಂಗೆ ತಮ್ಮಂಗೆ ಯಾರಿಗೂ ಹೇಳಿಲ್ಲ ನಾನು ಬರ್ತಿದ್ದೀನಿ ಅಂತ ಹೇಳ್ಬಿಟ್ಟು. ಬಟ್ ತುಂಬ ದಿನ ಆಯಿತು ಫ್ರೆಂಡ್ ನನ್ನ ಅಮ್ಮ ಮನೆಗೆ ಹೋಗ್ಬಿಟ್ಟು, ಅದಕ್ಕೆ ಇವತ್ತು ಹೋಗೋಣ ಅಂತ ಹೇಳ್ಬಿಟ್ಟು ತಯಾರಿನ ನಡೆಸ್ಕೊಂಡಿದ್ದೀನಿ. ಮಕ್ಕಳು ಇವಾಗ ತಾನೇ ಎದ್ಬಿಟ್ಟು ಬ್ರಷ್ ಮಾಡ್ಲಿಕ್ಕೆ ಹೋಗಿದ್ದಾರೆ. ನಾನು ಕೂಡ ಎದ್ದು ಸ್ವಲ್ಪ ಹೊತ್ತಾಯಿತು, ಎಲ್ಲ ಕ್ಲೀನಿಂಗ್ ಮಾಡಿಕೊಂಡೆ. ಅಮ್ಮ ಮನೆಗೆ ಹೋಗೋ ತಯಾರಿ ಅಂತೂ ನಡೆದಿದೆ. ಇವತ್ತು ಬ್ರೇಕ್ಫಾಸ್ಟ್ ಬಂದ್ಬಿಟ್ಟು ಏನು ಮಾಡೋದು ಅಂತ ಯೋಚನೆ ಇಲ್ಲ. ಚಿತ್ರಾನ್ನದ ಗೊಜ್ಜು ಇದೆ, ಸಾಂಬಾರಿದೆ, ಸ್ವಲ್ಪ ಬಿಸಿ ರೈಸ್ ಮಾಡ್ಕೋಬೇಕು, ಊಟ ಮಾಡಬೇಕು ಅಷ್ಟೇ. ಸ್ನೇಹಿತರೆ, ಇವತ್ತು ನಿಜವಾಗ್ಲೂ ತುಂಬ ಖುಷಿ ಆಗ್ತಾ ಇದೆ. ಎಲ್ಲ ಹೆಣ್ಮಕ್ಳಿಗೂ ಹಾಗೆ ಅಲ್ವಾ, ಅಮ್ಮ ಮನೆಗೆ ಹೋಗ್ಬೇಕು ಅಂದರೆ ಒಂಥರ ಏನೋ ಡಿಫ್ರೆಂಟ್ ಖುಷಿ, ಡಿಫ್ರೆಂಟ್ ಫೀಲಿಂಗ್ಸ್ ಇರುತ್ತೆ. ಹಾಗೆ ಇವತ್ತು ಅಮ್ಮ ಮನೇಲಿ ಒಂದು ಫ್ರ್ಯಾಂಕ್ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ನೋಡಬೇಕು, ಗೊತ್ತಿಲ್ಲ. ಈ ನಾನು ಮಾಡ್ತಿರೋ ಫ್ರ್ಯಾಂಕ್ ಬಂದ್ಬಿಟ್ಟು 80% success ಆಗ್ಬೋದು ಅಂತ ಅನ್ಕೊಂಡಿದ್ದೀನಿ.
Good morning. Good morning ಅಮ್ಮ.
20% ಇಲ್ಲ, ಗುಡ್ ಮಾರ್ನಿಂಗ್, 20% ಇಲ್ಲ ಅಂತ ಅನ್ಕೊಳ್ತೀನಿ. ಏನಾದರೂ ಈ ಫ್ರಾಂಕ್ ಸಕ್ಸಸ್ ಆದರೆ ಚೆನ್ನಾಗಿರುತ್ತೆ. ನೋಡೋಣ ಏನಾಗುತ್ತೋ ಗೊತ್ತಿಲ್ಲ. ಬಟ್ ಒಂದು ಫ್ರ್ಯಾಂಕ್ ಮಾಡೋಣ ಅಂತ ಹೇಳ್ಬಿಟ್ಟು ಮೈಂಡಲ್ಲಿ ಫಿಕ್ಸ್ ಮಾಡ್ಕೊಂಡಿದ್ದೀನಿ. ನೋಡ್ಬೇಕೇನಾಗುತ್ತೋ. ಹೋಗಿಲ್ಲ ಅಲ್ಲಿ ಹೋದ ತಕ್ಷಣ ಅಮ್ಮನ ಮುಖ ನೋಡ್ಬಿಟ್ಟು ಎಲ್ಲ ಮರ್ತೋಗ್ತೀನೋ ಅಥವಾ ಏನು ಫ್ರ್ಯಾಂಕ್ ಮಾಡ್ತೀನೋ ಗೊತ್ತಿಲ್ಲ. ಬಟ್ ಈಗ ಪ್ಲ್ಯಾನ್ ಅಂತೂ ಇದೆ, ಅಮ್ಮ ಮನೆಗೆ ಹೋಗ್ಬಿಟ್ಟು ಒಂದು ಚಿಕ್ಕ ಪ್ರ್ಯಾಂಕ್ ಮಾಡೋಣ ಅಂತ ಹೇಳ್ಬಿಟ್ಟು ಸರ್ಪ್ರೈಸ್ ವಿಸಿಟ್ ಬೇರೆ ಕೊಡ್ತಾ ಇದ್ದೀನಿ.
ಸ್ನೇಹಿತರೆ, ನೈಟ್ಗೆ ಸ್ವಲ್ಪ ಸಾಂಬಾರು ಮಾಡಿಬಿಟ್ಟು ಹಾಗೆ ಬಟ್ಟೆ ಎಲ್ಲ ವಾಶ್ ಮಾಡಿಬಿಟ್ಟು ಬಂದ್ವಿ ನಾವು. ನಾವು ಬಂದು ರಾಣೆಬೆನ್ನೂರು ರೀಚ್ ಆಗೋಷ್ಟರಲ್ಲಿ 2 ಗಂಟೆ ಆಗಿತ್ತು. ನನ್ನ ಮಕ್ಕಳು ತುಂಬ ಹೊಟ್ಟೆ ಹಸಿವು ಅಂತ ಹೇಳಿದರು. ಏನೂ ಊಟ ಮಾಡಿರಲಿಲ್ಲ ಅವರು. ಯಾಕೆಂದ್ರೆ ಹಿಂಗೆ ಹೊರಗಡೆ ಹೊರಟಾಗ ಗೊತ್ತಿರುತ್ತೆ ಅಮ್ಮ ಏನಾದರೂ ಕೊಡಿಸುತ್ತೆ ಅಂತ ಹೇಳ್ಬಿಟ್ಟು, ಹಾಗಾಗಿ ಏನೂ ಊಟ ಮಾಡಿರಲಿಲ್ಲ. ಬಂದ ತಕ್ಷಣ ಅವ್ರಿಗೆ ದೋಸೆ ಮತ್ತು ಪೂರಿ ತಿನ್ನಿಸ್ಕೊಂಡು ನಾನು ಕೂಡ ದೋಸೆ ತಿನ್ಕೊಂಡು ಬಂದೆ. ನೆಕ್ಸ್ಟು ಸ್ನೇಹಿತರೆ, ಇವತ್ತು ಬಸ್ಸು ಸಿಕ್ಕಾಪಟ್ಟೆ ರಶ್ಶು. ಬ್ಯಾಡಗಿ ಹೋಗೋ ಬಸ್, ನಾನು ಆಲ್ರೆಡಿ ಒಂದು ಬಸ್ ಬಿಟ್ಟಿದ್ದು, ಇದು ಎರಡನೇ ಬಸ್ಸು, ಫುಲ್ ರಶ್ ಇತ್ತು. ಮಕ್ಕಳನ್ನ ಕರ್ಕೊಂಡು ಆ ನೂಕ್ಲಲ್ಲಿ ಏನು ಹತ್ತೋದು ಅಂತ ಹೇಳ್ಬಿಟ್ಟು ಸೈಲೆಂಟಾಗಿ ಸುಮ್ಮನೆ ನಿಂತ್ಕೊಂಡಿದ್ದೆ. ನನ್ನ ಪಕ್ಕ ಒಂದು ಹುಡುಗ ಕೂತ್ಕೊಂಡಿತ್ತಲ್ವ, ಸೊ ಇವನು ಮುಂಚೆ ಹತ್ಬಿಟ್ಟು ಸೀಟ್ ಹಿಡ್ದಿದ್ದ, ಅಂದರೆ ನನಗೋಸ್ಕರ ಅಲ್ಲ, ಮುಂಚೆ ತಾನು ಹತ್ಬಿಟ್ಟು ಕೂತ್ಕೊಂಡಿದ್ದ. ನಾನು ಹೇಳಿದೆ, ಅಪ್ಪಿ ಚಿಕ್ಕ ಮಕ್ಕಳಿದ್ದಾರೆ, ನನಗೊಂದು ಸೀಟ್ ಹಿಡಿ ಅಂತ ಹೇಳ್ಬಿಟ್ಟು ಪಕ್ಕದಲ್ಲಿ ಒಂದು ಸೀಟ್ ಹಿಡ್ದಿದ್ದಾನೆ. ಅದು ಯಾವ ಪಾಪ ಹುಡುಗ ಯಾರು ಅಂತ ಗೊತ್ತಿಲ್ಲ. Thank you so much ಅಪ್ಪಿ.
ಹಾಗೆ ಸ್ನೇಹಿತರೆ, ನಾನು ಹೇಳ್ದೆ ಹಿಂಗೆ ಮನೆಗೆ ಬಂದು ಅಮ್ಮನ ಮುಖ ಏನಾದರೂ ನೋಡಿದೆ ಅಂದರೆ ನಾನು ಫ್ರ್ಯಾಂಕ್ ಮಾಡ್ತೀನೋ ಇಲ್ಲ ಮರ್ತೋಗ್ತೀನೋ ಗೊತ್ತಿಲ್ಲ ಅಂತ ಹೇಳ್ಬಿಟ್ಟು ಮರೀಲಿಲ್ಲ ಸ್ನೇಹಿತರೆ. ನಾನು ಫ್ರ್ಯಾಂಕ್ ಮಾಡೋದು ನೆನಪಿತ್ತು. ಬಟ್ ಅಮ್ಮ ನನಗೆ ಒಂದು ಸುಳ್ಳು ಹೇಳಿದರು. ಸೊ ಹಾಗಾಗಿ ಮತ್ತೆ ಅವರಿಗೆ ಟೆನ್ಷನ್ ಕೊಡೋದು ಬೇಡ ಫ್ರ್ಯಾಂಕ್ ಮಾಡಿಬಿಟ್ಟು ಅಂತ ಹೇಳ್ಬಿಟ್ಟು ಸುಮ್ಮನೆ ಅದೇ ನಾನು. ಅಂದರೆ ರೀಸೆಂಟಾಗಿ ಅಮ್ಮಂಗೆ ಹುಷಾರಿರಲಿಲ್ಲ, 2 ಡೇಸ್ ಬ್ಯಾಕ್ ಅಮ್ಮಂಗೆ ಹುಷಾರಿರಲಿಲ್ಲ. ಡೈಲಿ ಮಾರ್ನಿಂಗು ಮಧ್ಯಾಹ್ನ ಸಂಜೆ ಆ ಥರ ಎಲ್ಲ ಫೋನ್ ಮಾಡ್ತಾಯಿದ್ದೆ. ಇವತ್ತು ಮಾರ್ನಿಂಗ್ ನಾನು ಫೋನ್ ಮಾಡಿದೆ, ಅಮ್ಮ ಹೇಗಿದ್ಯಾ ಅಂತ ಹೇಳ್ಬಿಟ್ಟು. ಅಮ್ಮ ಹುಷಾರಾಗಿದ್ದೀನಿ, ಇವತ್ತು ಹೋಟ್ಲ್ ಬಾಗಿಲು ಕೂಡ ತೆಗೆದಿದ್ದೀನಿ ಅಂತ ಹೇಳ್ಬಿಟ್ಟು ಸುಳ್ಳು ಹೇಳಿದರು. ನಾನು ಬಂದು ಹೋಟ್ಲ್ ಹತ್ರ ಬಂದಾಗ ಹೋಟ್ಲ್ ಬಾಗಿಲು ಕೂಡ ತೆಗ್ದಿರಲಿಲ್ಲ ಸ್ನೇಹಿತರೆ, ಕ್ಲೋಸ್ ಆಗಿತ್ತು. ಸೊ ಅದು ನೋಡಿ ನನಗೇನೆ ಸ್ವಲ್ಪ ಭಯ ಆಗೋಯ್ತು. ಮತ್ತು ಫೋನ್ ಮಾಡಿ ನನ್ನ ತಮ್ಮನ್ನ ಕರೆಸ್ಕೊಂಡೆ. ಸೊ ಬಂದ ತಕ್ಷಣ ಮತ್ತೆ ಅಮ್ಮನ ಮುಖ ನೋಡಿ ನನಗೆ ಫ್ರ್ಯಾಂಕ್ ಮಾಡೋದಕ್ಕೆ ಇಷ್ಟ ಆಗಲಿಲ್ಲ, ಮಲ್ಕೊಂಡೇ ಬಿಟ್ಟಿದ್ರು ಅಮ್ಮ. ಇವಾಗ ಮಕ್ಕಳು ಬಂದಿದ್ದಾರೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಚೇತರಿಸ್ಕೊಂಡು ಆಟ ಆಡ್ತಿದ್ದಾರೆ ಮಕ್ಕಳ ಜೊತೆ. ಹಾಗೆ ಇನ್ನೊಂದು ಖುಷಿ ವಿಷಯ ಸ್ನೇಹಿತರೆ ಏನು ಅಂತಂದರೆ, ಇಲ್ಲಿ ನಿಮಗೆ ಕಾಣಿಸ್ತಾ ಇರ್ಬೋದು, ಇದು ಭತ್ತದ ಚೀಲಗಳು. ಇದು ಫಸ್ಟ್ ಟೈಮ್ ನನ್ನ ತವ್ರ ಮನೇಲಿ ಈ ರೀತಿ ಭತ್ತ ಮತ್ತು ಅದನ್ನೆಲ್ಲ ಒಟ್ಟಿರೋದು ನೋಡ್ತಾ ಇರ್ಬೋದು. ನೆಕ್ಸ್ಟ್ ಜೋಳನೂ ಕೂಡ ಇದೇ ರೀತಿ ಒಟ್ಕೊಂಡ್ಲಿ. ಅವರಿಗೆ ವರ್ಷಕ್ಕಾಗೋಷ್ಟು, ನಮಗೆ ಜಾಸ್ತಿ ಬೇಡ, ಮನೆಗೆ ವರ್ಷಕ್ಕಾಗೋಷ್ಟು ದಿನಸಿ ಮತ್ತು ಈ ರೀತಿ ಅಕ್ಕಿ ಬೇಳೆ ಇದನ್ನು ಬೆಳ್ಕೊಂಡು ಅವ್ರು ಸಂತೋಷವಾಗಿದ್ದರೆ ಸಾಕು ಸ್ನೇಹಿತರೆ. ಇದು ನಿಜವಾಗ್ಲೂ ನನಗೆ ಆ ಭತ್ತದ ರಾಶಿ, ಭತ್ತದ ಚೀಲಗಳನ್ನ ನೋಡ್ತಾ ಇದ್ದರೆ ತುಂಬ ಖುಷಿ ಆಯಿತು. ಇದು ಇನ್ನೂ ಹೆಚ್ಚಿಗೆ ಆಗಲಿ ಅಂತ ಬಯಸ್ತೀನಿ ಅಷ್ಟೇ. ಹಾಗೆ ಸ್ನೇಹಿತರೆ, ಊರಿಂದ ಬರುವಾಗ ನಾನು ಒಂದು ಸ್ವಲ್ಪ ಹಸಿ ಕಡಲೆ ತೊಗೊಂಡಿದ್ದೆ. ಸೊ ಇದು ಹಸಿ ಹಸಿಯಾಗಿ ತಿನ್ನೋದಕ್ಕೆ ಟೇಸ್ಟಿಯಾಗಿರುತ್ತೆ. ಇನ್ನೂ ಟೇಸ್ಟಿಯಾಗಿ ನಮಗೆ ಬೇಕು ಅಂದರೆ ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಹಾಗೆ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಫ್ರೈ ಮಾಡಿದರೆ ಸಖತ್ ಟೇಸ್ಟಿಯಾಗಿರುತ್ತೆ. ಸೊ ನನಗಂತೂ ತುಂಬಾ ಇಷ್ಟ ಆಗುತ್ತೆ ಈ ರೀತಿ ತಿನ್ನೋದಕ್ಕೆ. ಹಾಗೆ ತಿನ್ನೋದಕ್ಕಿಂತ ಒಂದು ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ. ಒಂದು ಸಾರಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ.
ರೆಡಿ ಆಯಿತು ಸ್ನ್ಯಾಕ್ಸು. ಕಮ್ ಈಟಿಂಗು. ಸುಡ್ತಾವು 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 ಅಂತ
ಈಗ ಯಾಕೆ? ಅಲ್ಲಕ್ವಾ ಬಿಚ್ಚಿಲ್ಲ ಇವನ.
ಏ ಬಿಚ್ಚ ಬಾಯ್ಗಡ.
ಬಿಚ್ಚಿಲ್ಲ, ಬಿಚ್ಚ ಬಾಯಾಗಡ ಹೇಗೆ ತಗೊಳಮ್ಮ.
ಕಡಲೆಕಾಯಿ ತಿಂದ್ಬಿಟ್ಟು ಟೀ ಕುಡಿದು ನೆಕ್ಸ್ಟ್ ಸ್ನೇಹಿತರೆ ಜಮೀನು ಹತ್ರ ಬಂದ್ವಿ. ಅಂದರೆ ನಾವು ಇದೇ ಫಸ್ಟ್ ಇಯರ್ ಜಮೀನು ಮಾಡ್ತಾ ಇರೋದ್ರಿಂದ ನಮ್ಮ ಜಮೀನಲ್ಲಿ ಪೈಪು ಜೆಟ್ಟು ಆ ಥರದ್ದೇನೂ ಇಲ್ಲ. ನಾವು ಬೇರೆಯವ್ರ ಹತ್ರ ಇಸ್ಕೊಂಡಿರ್ತೀವಿ. ಅಂದರೆ ಅಕ್ಕಪಕ್ಕ ಹೊಲದಲ್ಲಿ ಅಥವಾ ಬೇರೆ ಹೊಲಗಳಲ್ಲಿ ಕೇಳಿಬಿಟ್ಟು ಇಸ್ಕೊಂಡು ಬಂದು ಅವನ ಜೆಟ್ಟು ಪೈಪು ಅದೆಲ್ಲ ಹಚ್ಕೊಂಡಿದ್ದ. ಸೊ ಅದನ್ನು ವಾಪಸ್ ಕೊಡಲಿಕ್ಕೆ ಅಂತ ಹೇಳ್ಬಿಟ್ಟು ಇವಾಗ ಜಮೀನು ಹತ್ರ ಬಂದ್ವಿ ನಾವು.
ಇದ್ರ ಮೇಲೆ ಹೆಂಗ್ ಬರ್ಲಿ?
ನಡಿ, ಏನಾಗಲ್ಲ.
ಏ ಎದ್ರಕಾಕತಿ.
ನಡಿಯಪ್ಪ, ಮುರಿಯಾಗತ್ತೆ.
ನೀನ್ ನಡಿ, ಆ ಕಡೆ ಬರ್ತೀನಿ.
ಬಿಟ್ಟು ಮೂರಿರ್ತಕ ಮೂರಿರ್ತಕ.
ಅಲ್ಲದು ನಿಜವಾಗ್ಲೂ ಅಲ್ಲಿ ಗ್ಯಾಪ್ ಐತಿ, ಮುರಿದ್ರ ನೋಡಲ್ಲಿ. ಅಲ್ಲಲ್ಲೇ ಒಳಗೋಗಿ ಎದ್ದು ಬರೋದಿರ್ಲಲ್ಲೇ ತಮ್ಮ, ಏನಾರ ಸೊಂಟ ಪಂಟ ಕಿತ್ಕೊಂಡು ಹೋದ್ರ. ಯಪ್ಪ ಚಳಿ ಅಷ್ಟೈತಲ್ಲಪ್ಪ, ನಮ್ಮ ದಾವಣಗೆರೆ ಇಷ್ಟು ಚಳಿ ಇರಲ್ಲಪ್ಪ.
ತಂಡಿ ಬಾರಿ ಐತಿ. ನಾನು ಬೆಳಗ್ಗೆ ನೀರು ಹಾಸಕ್ ಬರ್ತಾನಲ್ಲ.
ಸ್ವೆಟ್ರ್ ಹಾಕೊಂಡ್ ಬರ್ಬೇಕು ತಲೆ ಕಟ್ಕೊಂಡು.
ಹಂಗಲ್ಲಿ ಹಸಾಕತ್ತೈತಿ.
ಅಲ್ಲಿ ಕೆಲಸ ಬೈಕ್ ಎತ್ತಿಡ್ಬೇಕು.
ಇದು ನಮ್ಮ ಚಿಕ್ಕಪ್ಪರ ಜಮೀನು. ಅಂದರೆ ಇಲ್ಲಿ ಟೋಟಲ್ ಆಗಿ ಅಂದರೆ ನಮ್ಮ ಮಂತನದ್ದೇ ಇಲ್ಲಿ 9 ಎಕರೆ ಜಮೀನಿದೆ. ಅದರಲ್ಲಿ ನಮ್ಮ ಅಪ್ಪಾಜಿಗೆ 3, ಅವ್ರ ತಮ್ಮಂಗೆ 3, ಹಾಗೆ ಅವ್ರ ತಂಗಿಗೆ 3 ಎಕರೆ, ಈ ಥರ 3-3 ಎಕರೆ ಬಂದಿದ್ದು ಸ್ನೇಹಿತರೆ ಇದು ಜಮೀನು. ನಮಗೆ 3 ಎಕರೆ ಇದೆ. ಇದನ್ನು ಇವಾಗ ತಮ್ಮಂದ್ರೆ ನಡ್ಸ್ಕೊಂಡು ಹೋಗ್ತಿದ್ದಾರೆ. ಈ ಜಮೀನು ನಮ್ಮ ಚಿಕ್ಕಪ್ಪರದು, ಅವ್ರು ಮಾಡ್ಕೊಂಡಿಲ್ಲ, ಈ ವರ್ಷ ಬೇರೆಯವ್ರು ಮಾಡ್ಕೊಂಡಿರೋದು ಶುಂಠಿನ. ಇವ್ರಿಗೆ ನೀರನ್ನ ನಾವೇ ಕೊಡ್ತಾ ಇದ್ವಿ ಮುಂಚೆ, ಬಟ್ ಇವಾಗ ಕೊಡ್ತಾ ಇಲ್ಲ ಸ್ನೇಹಿತರೆ. ಯಾಕೆಂದರೆ ತುಂಬ ಅಂದರೆ ತುಂಬಾ ಮೋಸ ಮಾಡಿಬಿಟ್ರು ನಮಗೆ ಈ ನೀರು ಕೊಡೋ ವಿಷಯದಲ್ಲಿ. ಅಂದರೆ ನಾವು ಇಷ್ಟು ಅಮೌಂಟಿಗೆ ಅಂತ ಹೇಳಿಬಿಟ್ಟು ನೀರು ಕೊಡ್ತಾ ಇದ್ವಿ. ಅದನ್ನು ಏನು ಮಾಡಿದರು ಅಂತಂದರೆ ನಮ್ಮ ಹತ್ರ ಜಸ್ಟ್ ನಾವು 2 ಎಕರೆಗೆ ನೀರನ್ನು ಹಾಯಿಸ್ಕೊಳ್ತೀವಿ ಅಂತ ಹೇಳ್ಬಿಟ್ಟು ನಿಮಗೆ ಅಲ್ಲಿ ಇನ್ನೊಂದು ಜಮೀನು ಕಾಣಿಸ್ತಾ ಇರ್ಬೋದು, ಅಲ್ಲೂ ಕೂಡ ಶುಂಠಿ ಹಾಕಿದ್ದಾರೆ. ಎರಡೂ ಜಮೀನಿಗೆ ಸೇರಿಬಿಟ್ಟು ಅವರು ನೀರು ಹಾಯಿಸ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡಿದರು. ಅಂದರೆ ಎರಡೂ ಜಮೀನು ಸೇರಿಬಿಟ್ಟು ಮಿನಿಮಮ್ ಒಂದು 5 ಎಕರೆ ಇರ್ಬೋದು ಅಂತ ಅಂದ್ಕೊಳ್ತೀನಿ. 5 ಎಕರೆಗೆ ನೀರು ಹಾಯಿಸ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡಿದರು. ನಮ್ಮ ಹತ್ರ ಜಸ್ಟ್ 2 ಎಕರೆಗೆ ಹಾಯಿಸ್ಕೊಳ್ತೀವಿ, ಅದಕ್ಕೆ ಮಾತ್ರ ಮಾತುಕತೆ ಮಾಡಿಕೊಂಡು ನೀರು ಇಸ್ಕೊಂಡಿದ್ದು ಸ್ನೇಹಿತರೆ. ತುಂಬ ಮೋಸ ಮಾಡಿದರು, ಹಾಗಾಗಿ ನಾವು ನೀರು ಕೊಡಲಿಲ್ಲ.
ಮನಿನ ಮುಟ್ಟಿದ್ದಲ್ಲ ನಾವು, ಆಗಲಗ ನೀರ್ ಬಿದ್ದತ್ತು.
ಲಕ್ಷ್ಮಿ ಅವ ಮನಿ ಲಕ್ಷ್ಮಿ,
ಹ್ಞೂನಪ್ಪ ಲಕ್ಷ್ಮಿ, ನಿಮ್ಮ ಮನಿ ಲಕ್ಷ್ಮಿ, ನಿಮ್ಮ ಮನಿ ಲಕ್ಷ್ಮಿನ ಯಾಕೆ ಬೇರೆಯವ್ರ ಮನೆಗೆ ಕಳ್ಸಿದಿ?
ಮತ್ ಮನಿ ಲಕ್ಷ್ಮಿ ಕಳಿಸ್ಬೇಕಲ್ಲ. ಲೇ ಹುಟ್ಟೈತ್ ನೋಡ್ಬೋದು,
ನೋಡ್ದೆ ಇದೆ ಅಲ್ಲದಲ್ಲೇ ಹುಟ್ಟೈತಿ. ಪ್ರೀತು ಕಾಲ ನೋಡ್ಕೊಂಬ, ತುಳಿತಿದಿ, ಸಸಿಗಳು ಇರ್ತಾವು.
ಕೆಳಗ್ ಹುಟ್ಟೈತ್ ಬಾಳ.
ಹ್ಮ್
ಇವ್ರು ಎಲ್ಲ ಮಂದಿ
ಸ್ನೇಹಿತರೆ, ನನ್ನ ಮದುವೆ ಮುಂಚೆ ಅಂದರೆ ಒಂದು 12 ವರ್ಷ ಆಯಿತು ನಾವು ಜಮೀನಿಗೆ ಬೋರ್ ಹೊಡೆಸ್ಬಿಟ್ಟು. ಈಗಲೂ ಕೂಡ ತುಂಬ ಚೆನ್ನಾಗಿದೆ. ಇದನ್ನು ಪೂಜೆ ಮಾಡಿದ್ದು ನಾನೇ, ಅಂದರೆ ಬೋರ್ ಹೊಡೆಸೋ ಮುನ್ನ ಪೂಜೆ ಮಾಡ್ತಾರಲ್ವ, ಇದನ್ನು ಪೂಜೆ ಮಾಡಿದ್ದು ನಾನೇ. ಅದು ನಂಗೆ ಭಾಳ ಖುಷಿ ಇದೆ.
ಹಂಗ ಕೊಯ್ದ ಇದನ್ನ ಬಿತ್ತಬೇಕಾರ ನಾನು ಪೂಜೆ ಮಾಡಿಲ್ಲ ಏನಿಲ್ಲ, ಹೊಲ ಹೊಡ್ಸ್ ಬಿತ್ತಕತ್ತೆ, ಅಲ್ಲಿ ಹಾವು ಕಾಣ್ತಾ ಹಿಟ್ ಕಟ್ಟಿತ್ಲ ಹುಡುಗಿನ್.
ಹ್ಮ್ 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 ಅಲ್ಲ, ನಿಮಗ್ ಗೊತ್ತಿದ್ದೈತಿ ಇಲ್ಲಿ ಪೂಜೆ ಮಾಡ್ಲಿಲ್ದಂಗೆ ಏನಾರ ಬಿತ್ತಿದ್ರ, ಏನಾರ ಕೊಯ್ಲ್ ಮಾಡಿದ್ರ.
ಇವ ಅರ್ಜೆಂಟ್ ಅರ್ಜೆಂಟ್ ಫೋನ್ ಹಚ್ಚಿರೋ ಏನಿಲ್ಲ, ಹಂಗ ಹಚ್ಚಿ ಬಾ ಅಂತ ಅಂದ, ಓಡ್ ಬಂದ್ವಿ.
ಅಲ್ಲ, ಮೊನ್ನೆ ನೀನು ಭತ್ತ ಕೊಯ್ಯಬೇಕಾರೆ ಕಾಣಿಸ್ಕೊಂಡತಿ ಅಂತೀರಿ ಹಾವು. ಮತ್ತೆ ಬಿತ್ತ
ಮುಖೇಶ್ ಅಣ್ಣ ಬಂದದ್ ಗೊತ್ತಿಲ್ಲ, ಬಂದನ್ ಬಾ ಅಂತ ಅಂದ, ಅರ್ಜೆಂಟಿಗೆ ಹಂಗ ಓಡ್ ಬಂದೆ.
ಬರಬೇಕಾರ ಕೊನೆ ನೀ ಪೂಜಾ ಸಾಮಾನ್ ತರ್ಲಿಕ್ಕೆ ರೊಟ್ಟತ್ತು ಎರಡು ಉದ್ದಿನ ಕಡ್ಡಿ ಅಲ್ಲಿ ಬಾಳೆಹಣ್ಣಾರ ತಂದು ಇದನ್ ಮಾಡ್ಬೋದಾ?
ಅರ್ಜೆಂಟಿಗೆ ಓಡ್ ಬಂದೆ, ಎಲ್ಲ ಒಕಾಂತ ಬೀತ್ ಕಟ್ ಓಡ್ ಹೋದೆ.
ಎಂತ ದೊಡ್ಡ ಹಾವಿತ್ತ
ಅಯ್ಯಪ್ಪ ಬಾರಿ ನೋಟ ಐತಿ ಕೈ ಮೀರಿ
ಇಲ್ಲಿ ಕೂದ್ಲಿರ್ತಾವಲ್ಲ ಇದ್ರ ಮೈ ಮ್ಯಾಗ ಅಂತ ಹಾವು ಕಂಡತೆ.
ಅಂತ ಹಾವಲ್ಲ ಅದು, ಒಟ್ಟು ನಾಗರ ಹಾವ ದೊಡ್ಡದೈತಿ.
ನಾಗರಾವ್ ಆತ ಅದು ಆತ, ನಿನ್ ತಲೆ ಕೂದ್ಲದ ನೋಡು, ಹಂಗಾದ್ರ ಮೈಯಾಗ ಕೂದ್ಲದವು.
ಏನಪ್ಪ ನೋಡಿಲ್ಲ, ಇಲ್ಲಿಂದ ದೊಡ್ಡದ ಅಲ್ಲಿ ಮಠ ಐತ.
they ಈ ಬೇವಿನ ಗಿಡನ ಹತ್ತಿದ್ನಂತ ಭೀಮಣ್ಣ, ಎದಕ್ ಹೇಳು, ಒಣೆ ಕಟ್ಗೆ ಕಡ್ಕನಕ್ ಒಲಿಯವ್ರಿಗೆ ಇಲ್ಲೇ ಕುಂತ್ ಬಿಟ್ಟಂತ ಸುಳಿ ಹೊಡ್ಕಂದ. ಇಲ್ಲಿಂದ ಕೆರೆಗೆ ಜಂಪ್ ಹೊಡ್ದಾನ, ಕೆರೆ ಜಂಪ್ ಹೊಡ್ದ ಅಡ್ಡ ಬಿದ್ದ ಅಂಗಡಿ ಅಂಗಡಿ ಹೊಡಿದ್ ತಾಕ ನಿಮ್ಮ ಅಂಗಡಿ ಸಾವ್ ನಿಮ್ಮ ಹೊಲ ಸಾವ್ ಹೋಗಲ್ಲವ, ಒಣೆ ಕಟ್ಟಿಗೆಲ್ಲ ಒಣೆ ಹುಲ್ ಬಿದ್ದತೆ ಅಂದ್ರೆ ತರಲ್ಲ ಅನ್ನದ್ನಂತ.
ಹ್ಮ್ ಕೈ ಮುಗಿ ಚಂದಾಗ
ಹಂಗ ಇಲ್ಲಿ ಹಾವು ಓಡಾಡ್ತತಿ ಸುತ್ತಮುತ್ತ ಹೊಲ್ದರ್ಗೆ ಬಿಡೋದಿಲ್ಲ, ಪೂಜೆ ಮಾಡ್ಲಂಗ ಏನಾರ ಮಾಡಕತ್ರ ಅವ್ರು.
ಬರೇ ಕೈ ಮುಗಿ ಬಾ.
ಕೈ ಮುಗಿ ಪ್ರೀತ.
ಕೈ ಮಾಡಿ.
ಇದು ನಮ್ಮ ಜಮೀನಲ್ಲಿರ್ತಕ್ಕಂಥ ಚೌಡಮ್ಮ ದೇವಿ ಸ್ನೇಹಿತರೆ. ಇದ್ರದ್ದು ಒಂದು ಶಕ್ತಿ ಏನಿದೆ ತುಂಬಾ ಅಪಾರವಾಗಿದ್ದು, ಇಲ್ಲಿ ನಾವು ಅಂತಲ್ಲ ಸುತ್ತಮುತ್ತ ಇರ್ತಕ್ಕಂಥ ಜಮೀನವರು ಕೂಡ ಇದು ಪೂಜೆ ಮಾಡದೆ ಬಿತ್ತನೆ ಅಥವಾ ಕೊಯ್ಲು ಏನೂ ಸ್ಟಾರ್ಟ್ ಮಾಡಲ್ಲ. ಯಾಕೆಂದರೆ ಎದುರುಗಡೆ ನಾಗರಾವ್ ಖಂಡಿತ ಕಾಣಿಸ್ಕೊಳ್ಳುತ್ತೆ. ಈ ವರ್ಷದಲ್ಲೇ ನಮ್ಮ ತಮ್ಮಂದ್ರಿಗೆ 2 ಸಾರಿ ಕಾಣಿಸ್ಕೊಂಡಿದ್ದೆ. ಒಂದು ಬಂದುಬಿಟ್ಟು ಭತ್ತ ಕೊಯ್ಲು ಮಾಡಿದಾಗ, ಭತ್ತ ಕೊಯ್ಲು ಮಾಡುವಾಗಲೂ ಅಷ್ಟೇ ಭತ್ತನ ಸಡನ್ಲಿ ಕೊಯ್ಲು ಮಾಡ್ತಾಯಿದ್ರಂತೆ ಪೂಜೆ ಮಾಡ್ದೇನೆ. ಮಧ್ಯದಲ್ಲಿ ಹಾವು ಬಂದಿದೆ, ಅದನ್ನು ನೋಡಿಬಿಟ್ಟು ಕೆಲಸಗಾರರು ಹಾಗೆ ನಿಂತ್ಕೊಂಡಿದ್ರಂತೆ. ಫಸ್ಟು ನಿಮ್ಮ ಹೊಲದಲ್ಲಿ ಚೌಡಮ್ಮನ ಪೂಜೆ ಮಾಡ್ಕೊಂಡು ಬನ್ನಿ, ಆ ನಂತರ ನಾವು ಕೊಯ್ಲಿಗೆ ಸ್ಟಾರ್ಟ್ ಮಾಡ್ತೀವಿ ಅಂತ ಹೇಳಿಬಿಟ್ಟು. ಆಮೇಲೆ ನೆಕ್ಸ್ಟು ಇದಕ್ಕೆ ಅಲಸಂದೆ ಕಾಯಿ ಮತ್ತು ಜೋಳ ಬಿತ್ತುವಾಗ್ಲೂ ಅಷ್ಟೇ ನಮ್ಮ ತಮ್ಮ ಸಡನ್ಲಾಗಿ ಕೆಲಸದವ್ರು ಬಂದಿದ್ದಾರೆ ಅಂತ ಹೇಳ್ಬಿಟ್ಟು ಹಾಗೆ ಬಂದು ಬಿತ್ತನೆ ಸ್ಟಾರ್ಟ್ ಮಾಡಿದ್ದಾನೆ. ಆವಾಗಲೂ ಕೂಡ ಅವನಿಗೆ ಹಾವು ಕಾಣಿಸ್ಕೊಂತಂತೆ. ಸೊ ಹಂಗಾಗಿ ಇಲ್ಲಿ ಏನೇ ಕೆಲಸ ಮಾಡಬೇಕು ಅಂದ್ರೂ ನಾವು ಆ ದೇವಿ ಪೂಜೆ ಮಾಡಿ ಮುಂದುವರಿಲಿಲ್ಲ ಅಂದರೆ ಖಂಡಿತವಾಗ್ಲೂ ಅಲ್ಲಿ ಹಾವು ಕಾಣಿಸ್ಕೊಂಡೇ ಕಾಣಿಸ್ಕೊಳ್ಳುತ್ತೆ. ಪೂಜೆ ಮಾಡಿ ಕೆಲಸ ಸ್ಟಾರ್ಟ್ ಮಾಡಿದರೆ ಒಂದು ಹಾವು ನಮಗೆ ಆ ಕಡೆ ಈ ಕಡೆನೂ ಕೂಡ ಕಾಣಿಸ್ಕೊಳ್ಳೋದಿಲ್ಲ ಸ್ನೇಹಿತರೆ. ಅಷ್ಟೊಂದು ಪವರ್ಫುಲ್ ದೇವಿ ಇವಳು.
ನಮ್ಮ ತಮ್ಮಂಗೆ ಇಷ್ಟು ದಿನ, ಇಷ್ಟು ವರ್ಷ, ಇಷ್ಟು ದಿನ ಅಲ್ಲ, ಇಷ್ಟು ವರ್ಷ, ಎಷ್ಟು 24 ವರ್ಷ ಅಲ್ಲಲ್ಲ ತಮ್ಮ? 24 ವರ್ಷ ಜಮೀನು ಇಷ್ಟೆಲ್ಲ ಇದ್ರೂ ಜಮೀನಿನ ಬಗ್ಗೆ ಏನೂ ಮಾಹಿತಿ ಇರಲಿಲ್ಲ. ಈ ವರ್ಷ ಏನಾಗತ್ತೆ, ಹೆಂಗೈತಿ ಹೊಲದ ಎಕ್ಸ್ಪೀರಿಯನ್ಸ್? ಚೆನ್ನಾಗೈತಾ?
ಸುಮ್ಮನೆ ನೌಕರಿ ಮಾಡೋದು ಪಾಡ. ಆದ್ರೂ ನೆಮ್ಮದಿ ಐತಿ.
ಹಾ, ನೆಮ್ಮದಿ.
ನೆಮ್ಮದಿ. ಕೂಡ್ ಸಿಗ್ತೈತಿ.
ಹೊಟ್ಟೆ ತುಂಬ ಕೂಳ್ ಸಿಗ್ತತಿ, ನೆಮ್ಮದಿ ಐತಿ. ಮತ್ತ ನಿನ್ ಜಮೀನಿನ ನೀನ ಓನರ್,
ಯಾರು?
ನೀನ ಕೆಲ್ಸಗಾರ. ಹೌದಾ? ಮತ್ತೊಂದು ಕಂಪ್ನಿಗೆ ಹೋದ್ರ ಅಲ್ಲಿ ಮತ್ತೊಬ್ರ ಕೈ ಕೆಳಗೆ ಕೆಲಸ ಮಾಡ್ಬೇಕಾ? ಇಲ್ಲಿಗೆ ನೀನ ಓನರ್, ನೀನ ಕೆಲ್ಸಗಾರ ತಾನೆ?
ಇದೆಲ್ಲ ಜಟ್ಗಳೆಲ್ಲ ಬೇರೆಯವ್ರದ್ದು. ಇದನ್ನು ಇವಾಗ ಈ ಒಂದು ಸೀರೆಯಲ್ಲಿ ಕಟ್ಕೊಳ್ತಾ ಇದೆ ಅಂದರೆ ಮಣ್ಣೆಲ್ಲ ನೀಟಾಗಿ ಕ್ಲೀನ್ ಮಾಡಿಬಿಟ್ಟು ಕೊಟ್ಟಿರ್ತಾರೆ ಅಂದಮೇಲೆ ಅದನ್ನು ಅಷ್ಟೇ ನೀಟಾಗಿ ವಾಪಸ್ ಕೊಡೋದು ನಮ್ಮ ಜವಾಬ್ದಾರಿ. ಇದಕ್ಕೆ ನಾವು ಜಟ್ ಅಂತ ಕರಿತೀವಿ. ಸೊ ನಿಮ್ಮ ಕಡೆ ನೀವೇನಂತ ಕರೀತೀರ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇದನ್ನು ಗೌರ್ಮೆಂಟಿಂದನೂ ಕೂಡ ಕೊಡ್ತಾರೆ ಸ್ನೇಹಿತರೆ. 5 ಜಟ್ಟು 30 ಪೈಪ್ ಏನೋ ಕೊಡ್ತಾರಂತೆ. ಅದಕ್ಕೆ ಅರ್ಜಿ ಹಾಕ್ಬಿಟ್ಟು ಸ್ವಲ್ಪ ಅಮೌಂಟ್ ಕಟ್ಟಬೇಕು. ಒಂದು 4,500 ರೂಪಾಯಿ ಏನೋ ಅಮೌಂಟ್ ಕಟ್ಟಬೇಕಿತ್ತಂತೆ. ನನ್ನ ತಮ್ಮನೂ ಕೂಡ 4,500 ರೂಪಾಯಿ ಅಮೌಂಟ್ ಕಟ್ಟಿದ್ದಾನೆ. ಹೊರಗಡೆ ನಾವೇನೇ ತೊಗೊಳ್ತೀವಿ ಅಂತಂದರೆ ಇದ್ರದ್ದು ಟೋಟಲ್ ಅಮೌಂಟ್ ಬಂದುಬಿಟ್ಟು 40,000 ರೂಪಾಯಿ ಅಮೌಂಟ್ ಆಗುತ್ತೆ. ನಮ್ಮ ಮನೆಯವರು ವಿಚಾರಿಸ್ಬಿಟ್ಟು ಪರವಾಗಿಲ್ಲ 4,500 ಕಟ್ಟಿ ನೀನು ಅಪ್ಲಿಕೇಶನ್ ಹಾಕು, ಅದು ಜಟ್ಟು ಮತ್ತು ಪೈಪು ಎಲ್ಲ ಬರುತ್ತೆ, ನಿನಗೆ ಯೂಸ್ ಆಗುತ್ತೆ ಅಂತ ಹೇಳಿಬಿಟ್ಟು ನಮ್ಮ ಮನೆಯವರು ಹೇಳಿಬಿಟ್ಟು ಅದಕ್ಕೆ ಅರ್ಜಿ ಹಾಕ್ಸಿರೋದು. ಜಸ್ಟ್ 4,500 ಕಟ್ಟಿದರೆ ಆಯಿತು. ಒಂದು ಈ ಥರದ್ದು ಒಂದು 5 ಜಟ್ಟು ಮತ್ತು ಒಂದು 30 ಲಾಂಗ್ ಪೈಪ್ಗಳು ಬರುತ್ತೆ. ಅದು ನಮ್ಗೆ ಸಾಕಾಗುತ್ತೆ ಸ್ನೇಹಿತರೆ. ಇನ್ನೊಂದು 5 ಜಟ್ಟು ತೊಗೊಂಡ್ಬಿಟ್ರೆ ಎಕ್ಸ್ಟ್ರಾ ಇಡೀ ಜಮೀನಿಗೆಲ್ಲ ಆಗ್ಬಿಡುತ್ತೆ. ನಮ್ಗೆ ಇಷ್ಟ ಆದರೆ ಸಾಕು. ಇದಿಷ್ಟೊಂದು ಪೈಪ್ಗಳೆಲ್ಲ ಯಾವಾಗ ಬರುತ್ತೋ ಗೊತ್ತಿಲ್ಲ. ಅಲ್ಲಿವರೆಗೂ ಇವನಿಗೆ ಈ ಭಾರ ಎತ್ತೋದು ತಪ್ಪಿದ್ದಲ್ಲ. ಇವಾಗ ಮಂದಿ ಕೇಳಿದ ತಕ್ಷಣ ಒಯ್ದು ಕೊಡಲೇಬೇಕೆಂದ್ರೆ ನಮ್ಮ ಟೈಮಿಗೆ ಅವ್ರು ಕೊಟ್ಟಿರ್ತಾರಲ್ವ.
ಅಲ್ಲಿಂದ ನಾವು ಮನೆಗೆ ಬರೋತ್ತು ಸ್ವಲ್ಪ ಕತ್ಲನೇ ಆಗೋಯ್ತು. ಅಲ್ಲಿ ಆ ಕಡೆ ಈ ಕಡೆ ಬೆದ್ರುಗೊಂಬೆ ಎಲ್ಲ ನಿಲ್ಲಿಸಿದ್ರಲ್ವ, ಅದನ್ನು ನೋಡಿಬಿಟ್ಟು ನನ್ನ ಮಕ್ಕಳು ಅಮ್ಮ ದೆವ್ವ ಅಮ್ಮ ದೆವ್ವ ಅಂತ ಹೇಳ್ಬಿಟ್ಟು ಬೇರೆ ಹೇಳ್ತಾ ಬರ್ತಾಯಿದ್ರು. ಅಲ್ಲಿಂದ ಬಂದು ಸ್ವಲ್ಪ ಟೀ ಕುಡಿದ್ವಿ. ಮತ್ತೆ ಅಮ್ಮ ಟೀ ಮಾಡಿದರು, ಸ್ವಲ್ಪ ಚಳಿ ಇದೆ ಅಂತ ಹೇಳಿಬಿಟ್ಟು ಟೀ ಕುಡಿದು ನೆಕ್ಸ್ಟ್ ಸ್ನೇಹಿತರೆ ನೈಟ್ ಊಟಕ್ಕೆ ಹೆಸರುಬೇಳೆ ಪಾಯಸ ಮಾಡಿದ್ದಾರೆ. ಇದಕ್ಕೆ ತುಪ್ಪ
ಪಾಯಸ ಹೆಸರುಬೇಳೆ
ಮತ್ತು ದ್ರಾಕ್ಷಿ ಗೋಡಂಬಿ ಆ ಥರದ್ದೇನೂ ಇಲ್ಲ, ಆದರೂ ಕೂಡ ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿತ್ತು. ಸೊ ತವ್ರ ಮನೇಲಿ ಏನು ಊಟ ಮಾಡಿದ್ರು ತುಂಬ ಚೆನ್ನಾಗಿರುತ್ತೆ. ಹಾಗೆ ಸ್ನೇಹಿತರೆ ಇಲ್ಲಿ ಸಿಕ್ಕಾಪಟ್ಟೆ ಚಳಿ ಇದೆ. ಸೊ ಇವಾಗ ಮಲ್ಕೊಳ್ತಾ ಇದ್ದೀವಿ. ಕೌದಿ ಇಲ್ಲಾಂದರೆ ನಿದ್ದೆನೇ ಬರಲ್ಲ. ಸೊ ಕೌದಿ ಇರಲೇಬೇಕು, ಅಷ್ಟೊಂದು ಚಳಿ, ಸ್ವೆಟ್ರ್ ಹಾಕ್ಕೊಂಡ್ರು ಕೂಡ ಸಿಕ್ಕಾಪಟ್ಟೆ ಚಳಿ ಇತ್ತು. ಹಾಗೆ ಸ್ನೇಹಿತರೆ ಇವತ್ತಿನ ನನ್ನ ಒಂದು ಚಿಕ್ಕ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ತವ್ರ ಮನೆ ವ್ಲಾಗು ನಿಮ್ಗೆ ಹೇಗೆ ಅನ್ನಿಸ್ತು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಓಕೆ ಸ್ನೇಹಿತರೆ, ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. Thank you for the watching. Love you all.
ಲಕ್ಕು ಐದು.